ನಮಸ್ಕಾರ ಸ್ನೇಹಿತರೆ, ಭಾರತದ ಉನ್ನತ ಶಿಕ್ಷಣ ಅಂದ್ರೆ ಅದು ಬರೀ ಡಿಗ್ರಿ ಪಡೆಯುವ ಜಾಗ ಮಾತ್ರವಲ್ಲ, ಅದು ಲಕ್ಷಾಂತರ ಕನಸುಗಳ ತವರೂರು. ಆದ್ರೆ ಅದೇ ಕಾಲೇಜ್ ಗೋಡೆಗಳ ಹಿಂದೆ ಕೆಲವು ಕಹಿ ಸತ್ಯಗಳು ಅಡಗಿವೆ. ಕಳೆದ 10 ವರ್ಷಗಳಲ್ಲಿ ನಾವು ಐಐಟಿ ಮತ್ತು ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಎಷ್ಟೋ ಪ್ರತಿಭಾವಂತ ವಿದ್ಯಾರ್ಥಿಗಳ ಅಕಾಲಿಕ ಅಂತ್ಯವನ್ನ ನೋಡಿದ್ದೇವೆ. ರೋಹಿತ್ ವೆಮುಲಾ ಅವರ ಘಟನೆಯಿಂದ ಹಿಡಿದು ಇತ್ತೀಚಿನ ಪಾಯಲ್ ತದ್ವಿ ಅವರವರೆಗೆ ಕೇಳಿ ಬಂದ ಒಂದು ಸಾಮಾನ್ಯ ದೂರು ಅಂದ್ರೆ ತಾರತಮ್ಯ. ಈ ನೋವಿಗೆ ಮದ್ದರೆಯಲು ಸರ್ಕಾರ 2026ರ ಜನವರಿ 13ರಂದು ಒಂದು ಐತಿಹಾಸಿಕ ಹೆಜ್ಜೆ ಇಟ್ಟಿತು. ಅದೇ UGC Equity Regulations 2026. ಈ ಕಾನೂನು ಬಂದಾಗ ಎಲ್ಲರೂ ಅನ್ಕೊಂಡಿದ್ದು ಇನ್ಮುಂದೆ ಕ್ಯಾಂಪಸ್ಗಳಲ್ಲಿ ಎಲ್ಲರೂ ಸಮಾನರು ಅಂತ. ಆದ್ರೆ ಕೇವಲ 16 ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ಇದಕ್ಕೆ ತಡೆ ನೀಡಿತು. ಯಾಕೆ ಒಂದು ಸಮಾನತೆಯ ಕಾನೂನನ್ನ ಕೋರ್ಟ್ ತಡೆ ಹಿಡಿಬಹುದು? ಈ ಸಂಕೀರ್ಣ ಕಾನೂನಿನ ಪ್ರತಿಯೊಂದು ಮಾಹಿತಿಯನ್ನ, ಅದರ ಹಿಂದಿರೋ ರಾಜಕೀಯವನ್ನ ಮತ್ತು ವಿದ್ಯಾರ್ಥಿಗಳ ಭವಿಷ್ಯದ ಮೇಲಾಗುವ ಪರಿಣಾಮವನ್ನ ಡಿಕೋಡ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ಈ ರೂಲ್ ಯಾಕೆ ಇಷ್ಟೊಂದು ಪವರ್ಫುಲ್ ಅಂತ ಅರ್ಥ ಮಾಡ್ಕೊಳ್ಳೋಣ. 2012ರಲ್ಲೂ UGC ಕೆಲವು ರೂಲ್ಸ್ ಮಾಡಿತ್ತು. ಆದ್ರೆ ಅವು ಕೇವಲ ಸಲಹೆಗಳಾಗಿದ್ವು. ಕಾಲೇಜುಗಳು ಅವುಗಳನ್ನ ಪಾಲಿಸದಿದ್ದರೂ ಯಾರು ಕೇಳ್ತಿರ್ಲಿಲ್ಲ. ಆದ್ರೆ 2026ರ ನಿಯಮಗಳು ಹಂಗಲ್ಲ. ಈ ಹೊಸ ಕಾನೂನಿನಲ್ಲಿ ಅತಿ ದೊಡ್ಡ ಬದಲಾವಣೆ ಅಂದ್ರೆ OBC ವಿದ್ಯಾರ್ಥಿಗಳ ಸೇರ್ಪಡೆ. ಈ ಹಿಂದೆ ರಕ್ಷಣೆ ಕೇವಲ SC ಮತ್ತು ST ವಿದ್ಯಾರ್ಥಿಗಳಿಗೆ ಮಾತ್ರ ಇತ್ತು. ಈಗ OBC ಸಮುದಾಯದ ಲಕ್ಷಾಂತರ ವಿದ್ಯಾರ್ಥಿಗಳಿಗೂ ಈ ಕಾನೂನು ಕವಚವಾಗಿದೆ. ಅಷ್ಟೇ ಅಲ್ಲ, ತಾರತಮ್ಯ ಅಂದ್ರೆ ಬರೀ ಜಾತಿ ಮಾತ್ರವಲ್ಲ, ನಿಮ್ಮ ಭಾಷೆ, ನಿಮ್ಮ ಊರು ಅಥವಾ ನಿಮ್ಮ ಶಾರೀರಿಕ ಸ್ಥಿತಿಯನ್ನ ನೋಡಿ ಯಾರಾದ್ರೂ ನಿಮ್ಮನ್ನ ಕೀಳಾಗಿ ಕಂಡ್ರೆ ಅದು ಈ ಕಾನೂನಿನ ಅಡಿಯಲ್ಲಿ ಅಪರಾಧವೇ. ಪ್ರತಿಯೊಂದು ಕಾಲೇಜು ಈಗ ಈಕ್ವಲ್ ಆಪರ್ಚುನಿಟಿ ಸೆಂಟರ್ ತೆರೆಯಲೇಬೇಕು. ಅಲ್ಲಿ ಒಬ್ಬ ಆಫೀಸರ್ ಇರಲೇಬೇಕು. ವಿದ್ಯಾರ್ಥಿ ದೂರು ನೀಡಿದ 24 ಗಂಟೆಯೊಳಗೆ ಆ ಕಾಲೇಜಿನ ಪ್ರಿನ್ಸಿಪಲ್ ಅಥವಾ VTU ಅಂತ ದೊಡ್ಡ ಸಂಸ್ಥೆಗಳ VGCಗಳು ಆಕ್ಷನ್ ತಗೊಳ್ಳಲೇಬೇಕು. ಸುಮ್ಮನೆ ಕುಳಿತರೆ ಆ ಕಾಲೇಜಿನ ಲೈಸೆನ್ಸ್ ರದ್ದಾಗಬಹುದು ಅಥವಾ ಸರ್ಕಾರ ಕೊಡುವ ಫಂಡ್ ಕಟ್ ಆಗಬಹುದು. ಇದನ್ನೇ ನಾವು ಜಸ್ಟಿಸ್ ವಿತ್ ಟೀತ್ ಅಂತ ಕರೆಯೋದು. ಆದ್ರೆ ನಾಣ್ಯಕ್ಕೆ ಇನ್ನೊಂದು ಮುಖವೂ ಇದೆ. ಈ ಕಾನೂನು ಜಾರಿಗೆ ಬಂದ ತಕ್ಷಣ ದೇಶದಾದ್ಯಂತ ಪ್ರತಿಭಟನೆಗಳು ಶುರುವಾದವು. ಮುಖ್ಯವಾಗಿ ಅಧ್ಯಾಪಕರು ಮತ್ತು ಜನರಲ್ ಕೆಟಗರಿ ವಿದ್ಯಾರ್ಥಿಗಳಲ್ಲಿ ಒಂದು ರೀತಿಯ ಭಯ ಶುರುವಾಯಿತು. ಯಾಕೆ ಗೊತ್ತಾ?
2025ರಲ್ಲಿ ಈ ಕಾನೂನಿನ ಮೊದಲ ಡ್ರಾಫ್ಟ್ ಬಂದಾಗ ಅದರಲ್ಲಿ ಒಂದು ಲೈನ್ ಇತ್ತು, ಯಾರಾದ್ರೂ ಬೇಕಂತಲೇ ಸುಳ್ಳು ದೂರು ನೀಡಿದರೆ ಅವರಿಗೆ ಶಿಕ್ಷೆಯಾಗತ್ತೆ ಅಂತ. ಆದ್ರೆ 2026ರ ಫೈನಲ್ ನೋಟಿಫಿಕೇಶನ್ನಲ್ಲಿ ಆ ಲೈನ್ ಕಾಣೆಯಾಗಿತ್ತು. ಇದು ದೊಡ್ಡ ವಿವಾದಕ್ಕೆ ಕಾರಣವಾಯಿತು. ಸುಳ್ಳು ಕೇಸ್ ಹಾಕಿ ಯಾರನ್ನಾದರೂ ಸಿಲುಕಿಸಿದರೆ ಅವರ ಕೆರಿಯರ್ ಹಾಳಾಗಲ್ವಾ ಅನ್ನೋದು ಪ್ರತಿಭಟನಾಕಾರರ ವಾದ. ಇನ್ನೊಂದು ವಿಷಯ ಅಂದ್ರೆ ತಾರತಮ್ಯ ಅನ್ನೋ ಪದದ ವ್ಯಾಖ್ಯಾನ. ಕಾಲೇಜಿನಲ್ಲಿ ಒಬ್ಬ ಪ್ರೊಫೆಸರ್ ಒಬ್ಬ ವಿದ್ಯಾರ್ಥಿಗೆ ಕಡಿಮೆ ಅಂಕ ಕೊಟ್ಟರೆ ಅದು ವಿದ್ಯಾರ್ಥಿಯ ಪರ್ಫಾರ್ಮೆನ್ಸ್ ಮೇಲೆ ಕೊಟ್ಟಿದ್ದೋ ಅಥವಾ ತಾರತಮ್ಯದಿಂದ ಕೊಟ್ಟಿದ್ದೋ ಅಂತ ನಿರ್ಧರಿಸುವುದು ಯಾರು? ಈ ಅಸ್ಪಷ್ಟತೆ ಕಾಲೇಜುಗಳಲ್ಲಿ ಅರಾಜಕತೆ ತರಬಹುದು ಅನ್ನೋದು ಒಂದು ವರ್ಗದ ಆತಂಕ. ಈ ಎಲ್ಲಾ ಗೊಂದಲಗಳು ಕೊನೆಗೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದವು. ಜನವರಿ 29ರ ಆ ಮಧ್ಯಾಹ್ನ ಇಡೀ ದೇಶದ ಶಿಕ್ಷಣ ಕ್ಷೇತ್ರ ಕೋರ್ಟ್ ಕಡೆ ನೋಡ್ತಿತ್ತು. ಅರ್ಜಿದಾರರು ವಾದ ಮಾಡಿದ್ದು ಒಂದೇ, ಈ ಕಾನೂನು ಅಸ್ಪಷ್ಟವಾಗಿದೆ ಮತ್ತು ಇದು ಸಮಾಜವನ್ನ ವಿಭಜಿಸುತ್ತೆ. ಕೋರ್ಟ್ ಕೂಡ ಈ ವಾದವನ್ನ ಗಂಭೀರವಾಗಿ ಪರಿಗಣಿಸಿತು. ನಿಯಮಗಳಲ್ಲಿರುವ ಕೇವಲ ಪದಗಳು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿವೆಯೇ ಅನ್ನೋ ಸಂಶಯ ವ್ಯಕ್ತಪಡಿಸಿ ಸದ್ಯಕ್ಕೆ ಈ ಕಾನೂನಿಗೆ ತಡೆ ನೀಡಿತು. ಅಂದ್ರೆ ಮಾರ್ಚ್ 19ರ ಮುಂದಿನ ವಿಚಾರಣೆಯವರೆಗೂ ನಾವು ಮತ್ತೆ ಹಳೆಯ 2012ರ ರೂಲ್ಸ್ಗೆ ಮರಳಿದ್ದೇವೆ. ಇದು ಸರ್ಕಾರಕ್ಕೆ ದೊಡ್ಡ ಹಿನ್ನಡೆಯೇ ಅಂತ ಹೇಳ್ಬೋದು. ಈ ಇಡೀ ಘಟನಾವಳಿಗಳನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಕಾನೂನುಗಳು ಕಾಗದದ ಮೇಲೆ ಇರಬಹುದು, ಆದ್ರೆ ಬದಲಾವಣೆ ನಮ್ಮ ಮನಸ್ಥಿತಿಯಲ್ಲಿ ಬರ್ಬೇಕಲ್ವಾ? ಒಂದ್ ಕಡೆ ಶೋಷಿತ ವಿದ್ಯಾರ್ಥಿಗಳಿಗೆ ನ್ಯಾಯ ಬೇಕು, ಇನ್ನೊಂದ್ ಕಡೆ ಕಾನೂನು ದುರ್ಬಳಕೆ ಆಗ್ಬಾರ್ದು. ಈ ಎರಡರ ನಡುವೆ ಸಮತೋಲನವೇ ಈ ಈಕ್ವಿಟಿ ರೆಗ್ಯುಲೇಷನ್ಸ್. ಮಾರ್ಚ್ 19ರಂದು ಏನಾಗುತ್ತೆ ಅನ್ನೋದು ಇಡೀ ದೇಶದ ಕುತೂಹಲ. ನಿಮ್ಮ ಪ್ರಕಾರ ಈ ಕಾನೂನು ಹೇಗಿರ್ಬೇಕಿತ್ತು? ಸುಳ್ಳು ದೂರುಗಳಿಗೆ ಶಿಕ್ಷೆ ಇರ್ಬೇಕಿತ್ತಾ ಅಥವಾ OBC ಸಮುದಾಯವನ್ನ ಸೇರಿಸಿದ್ದು ಸರಿಯೇ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.